Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮಂಗಳವಾರ ಅಂದರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥ, ನಮಗೆ ಉತ್ತಮವಾದ ಜೀವನವನ್ನು ನಾವು ನಡೆಸೋದಕ್ಕೆ, ಸುಖಕರವಾದ ಜೀವನ ನಡೆಸೋದಕ್ಕೆ, ನಾವು ಬಯಸಿದಂಥ ಒಂದು ದುಡ್ಡು ನಮಗೆ ಬರೋದಕ್ಕೆ, ಸಮಸ್ಯೆಗಳೆಲ್ಲವೂ ಕೂಡ ಹೊರಟೋಗೋದಕ್ಕೆ, ಮಾನವ ಜೀವನದಲ್ಲಿ ಬರುವಂಥ ದೊಡ್ಡ ದೊಡ್ಡ ಸಮಸ್ಯೆ ಆಗಿರಬಹುದು, ಚಿಕ್ಕ ಸಮಸ್ಯೆ ಆಗಿರಬಹುದು, ಯಾವ ಸಮಸ್ಯೆ ಆದರೂ ಪರವಾಗಿಲ್ಲ, ಮಂಗಳವಾರದ ದಿನಗಳಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು. ಎಲ್ಲರೂ ಕೂಡ ನಾವು ಒಂದು ಹ್ಯಾನಿಟಿ ಬ್ಯಾಗು, ವಾಲೆಟ್ಟು, ಪರ್ಸು ಏನು ಹೇಳ್ತೀವಿ ಅದನ್ನು ಇಟ್ಕೊಂಡೇ ಇರ್ತೀವಿ. ಆದರೆ ಅವುಗಳಲ್ಲಿ ಕೆಲವೊಬ್ಬರ ಹತ್ರ ಯಾವಾಗಲೂ ಅಷ್ಟೇ ದುಡ್ಡು ತುಂಬಿಕೊಂಡಿರುತ್ತೆ. ಆದರೆ ಕೆಲವೊಬ್ಬರಿಗೆ ಏನೇ ಮಾಡಿದ್ರೂ ಕೂಡ ಪರ್ಸಲ್ಲಿ ಒಂದು ನಾಲ್ಕು ಕಾಸು ನಾವು ಇಡೋದಕ್ಕೆ ಆಗೋದಿಲ್ಲ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಕೆಲಸಗಳಿಗೆ ಹೋಗುವಂಥವರು ಎಲ್ಲರೂ ಕೂಡ ಇದನ್ನು ಕ್ಯಾರಿ ಮಾಡೇ ಮಾಡ್ತಾರೆ. ಆಗ ಅದನ್ನು ಓಪನ್ ಮಾಡಿದಾಗ ನಮಗೆ ದುಡ್ಡು ಅನ್ನೋದು ಇರೋದಿಲ್ಲ, ಬೇಜಾರಾಗ್ಬಿಡುತ್ತೆ. ಎಷ್ಟೆಲ್ಲ ಸಂಪಾದನೆ ಮಾಡ್ತಾಯಿದ್ದೀವಿ, ನಮ್ಮ ಹತ್ರ ಕ ಕನಿಷ್ಠ ಪಕ್ಷ ಒಂದು ನೂರು ರೂಪಾಯಿ ಆದರೂ ಇರೋದಿಲ್ವೇ, ಏನು ಮಾಡಬೇಕು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಂಗಳವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ಲರೂ ಮಾಡ್ಕೊಳ್ಬಹುದು. ಮನೆಯಲ್ಲಿ ಇರುವಂಥವರು ಕೂಡ ದುಡ್ಡನ್ನು ಅಡುಗೆ ಮನೆಯಲ್ಲಿ ಇಡುವಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ ಸಾಕಷ್ಟು ಹೆಣ್ಣು ಹೆಣ್ಮಕ್ಳು. ನೀವು ಆ ಜಾಗದಲ್ಲೂ ಕೂಡ ನಿಮಗೆ ಸದಾ ಕಾಲ ದುಡ್ಡು ಅನ್ನೋದು ಇರಬೇಕು ಅಂತ ಆಸೆ ಪಡ್ತೀರಲ್ವ, ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಏಲಕ್ಕಿ ಯಾವಾಗಲೂ ಅಷ್ಟೇ ದುಡ್ಡನ್ನು ಆಕರ್ಷಿಸುತ್ತೆ. ದುಡ್ಡನ್ನು ಖರ್ಚು ಮಾಡಿದ್ರೂ ಕೂಡ ಮತ್ತೆ ಅದು ಬೇರೆ ರೂಪದಲ್ಲಿ ನಮ್ಮ ಹತ್ರ ದುಡ್ಡು ಬರುವಂತೆ ಮಾಡುತ್ತೆ. ಸ್ನೇಹಿತರೆ, ಇದು ನೀವು ಆಶ್ಚರ್ಯಪಟ್ಟರೂ ಕೂಡ ನಿಜಾನೇ. ಯಾಕಂದರೆ ನಾವು ಮಂಗಳವಾರದ ದಿನ ಎಲ್ಲಾದರೂ ಹೊರಗಡೆ ಹೋದಾಗ ತುಂಬ ದೂರದ ಪ್ರಯಾಣಗಳು ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅನಿವಾರ್ಯ ಅಂದಾಗ ಮಾಡಿಕೊಳ್ಳೇಬೇಕು. ಆ ಸಮಯಗಳಲ್ಲಿ ನೀವು ಏಲಕ್ಕಿಯನ್ನು ಎರಡು ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ತಗೊಂಡು ನಿಮ್ಮ ಜೊತೆ ಹೋಗಬೇಕು. ಈ ರೀತಿ ನೀವು ಹೋದಾಗ ಆ ಕೆಲಸಗಳು ಎಲ್ಲವೂ ಕೂಡ ನಿಮಗೆ ನಿರ್ವಿಘ್ನವಾಗಿ ನೆರವೇರುತ್ತೆ, ಆ ವಿಘ್ನಗಳು ಬರೋದಿಲ್ಲ. ಈ ಪರಿಹಾರ ಮತ್ತೊಂದು ತುಂಬ ಶಕ್ತಿದಾಯಕವಾಗಿರುತ್ತೆ. ಮಂಗಳವಾರದ ದಿನ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಮರ್ತು ಬಿಟ್ಟಿರ್ತಾರೆ ಯಾವ ವಾರ ಇದೆ ಅಂತಂದ್ಬಿಟ್ಟು ಸಾಲವನ್ನು ತಗೊಂಡ್ಬಿಡ್ತಾರೆ. ದಯವಿಟ್ಟು ಮಂಗಳವಾರದ ದಿನಗಳಲ್ಲಿ ಸಾಲವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಸಾಲವನ್ನು ತೀರಿಸಿ, ಇನ್ನೂ ಚೆನ್ನಾಗಿರುತ್ತೆ.
ತುಂಬಾ ಅನಿವಾರ್ಯ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ. ಆ ಅನಿವಾರ್ಯ ಅಂತ ಬಂದಾಗ ನಮಗೆ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಇರುತ್ತೆ. ಈ ದಿನಗಳಲ್ಲಿ ಮಾಡಲೇಬಾರ್ದು ಅನ್ನೋದು ನಾವು ಹೇಳ್ತೀವಲ್ವ, ಕಷ್ಟ ತ ಏಕೆಂದರೆ ಸಾಲಗಳು ತೀರಿಸೋದಕ್ಕಾಗೋದಿಲ್ಲ, ಮತ್ತೆ ಮತ್ತೆ ಸಾಲಗಳು ಮಾಡ್ಕೊಂಡು ಬಿಡ್ತೀವಿ, ಸಾಲಗಾರರಾಗ್ಬಿಡ್ತೀವಿ. ಅದಕ್ಕೆ ಅನಿವಾರ್ಯ ಅಂದರೆ ನಮಗೆ ಸೆಕೆಂಡ್ ಚಾನ್ಸ್ ಅನ್ನೋದೇ ಇರೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಮಾಡಿಕೊಂಡಾಗ ನಾವು ನಂಬಿದಂಥ ದೇವರು ನಮಗೆ ತಪ್ಪದೇ ಒಳ್ಳೆಯದನ್ನೇ ಮಾಡ್ತಾರೆ. ಆದರೆ ನಾವು ಗೊತ್ತಿ ಗೊತ್ತಿದ್ದು ನಾವು ಎಲ್ಲ ರೀತಿಯಲ್ಲೂ ಕೂಡ ಫಾಲೋ ಮಾಡ್ತಾಯಿದ್ರು ನಮ್ಗೆ ಅದು ಅನಿವಾರ್ಯ ಇರೋದಿಲ್ಲ. ಇರುತ್ತೆ ಸೆಕೆಂಡ್ ಚಾನ್ಸ್ ಅನ್ನೋದು, ನಾಳೆ ನಾಳಿದ್ದು ಅನ್ನೋದು ಕೂಡ ಇರುತ್ತೆ. ಆದರೆ ನಾವು ಇವತ್ತೇ ಮಾಡಿಕೊಂಡ್ರೆ ಅದಕ್ಕೆ ತು ಪೂರ್ತಿಯಾಗಿ ಆ ಸಮಸ್ಯೆಗಳನ್ನು ನಾವು ಪಡಬೇಕಾಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಮಂಗಳವಾರದ ದಿನಗಳಲ್ಲಿ ಕೆಂಪು ಪದಾರ್ಥಗಳು ಮನೆಯಲ್ಲಿ ಜಾಸ್ತಿ ಮಾಡ್ತಾರೆ. ಒಂದು ಚಟ್ನಿ ಮಾಡಬೇಕಂದ್ರು, ಈ ಟೊಮೊಟೊ ಚಟ್ನಿ ಮಾಡಬೇಕು ಅಂದರು ಚಟ್ನಿ ಬೇರೆ ರೀತಿಯಲ್ಲಿ ಮಾಡ್ಕೊಳ್ಳೋದು, ಸಾಂಬಾರು ಈ ರೆಡ್ ಅಂದರೆ ಟೊಮೊಟೊ ಜಾಸ್ತಿ ಬಳಸುವಂಥದ್ದು, ಮೈಸೂರು ಬೇಳೆ ಅಂತ ಹೇಳ್ತೀವಲ್ವ, ಆ ಬೇಳೆಯನ್ನು ಮಂಗಳವಾರದ ದಿನಗಳಲ್ಲಿ ಬಳಸಬೇಡಿ. ಯಾವುದೇ ರೂಪದಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇಳೆಕಾಳುಗಳನ್ನು ಮಂಗಳವಾರದ ದಿನಗಳಲ್ಲಿ ನಾವು ಬಳಸಿದಾಗ ಅಡುಗೆಯಲ್ಲಿ ನಾವು ಏನು ಮಾಡ್ತೀವೋ ಅದನ್ನೇ ಮನೆಯಲ್ಲಿರುವ ಸದಸ್ಯರು ತಿಂತಾರೆ. ಸಾಲಗಳಿಗೆ ಗುರಿಯಾಗ್ತೀವಿ, ಅವಮಾನಗಳಿಗೆ ಗುರಿಯಾಗ್ತೀವಿ, ಕಷ್ಟಗಳು ಜಾಸ್ತಿ ಇರುತ್ತೆ. ನಾವು ಮೈ ಮೇಲೆ ಹಾಕುವಂಥ ಬಟ್ಟೆಗಳು ಕೂಡ ಕೆಂಪು ಕಲರಲ್ಲಿ ಇರಬಾರ್ದು. ಅಂದರೆ ಮಂಗಳವಾರದ ದಿನಗಳಲ್ಲಿ ನೀವು ರೆಡ್ ಕಲರನ್ನು ಹಾಕೋದಕ್ಕೂ ಹೋಗಬೇಡಿ. ಇದು ಎಲ್ಲವೂ ನಾವು ಸ್ವಲ್ಪ ಗಮನ ಇಟ್ಟು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಸಮಸ್ಯೆಗಳು ಒಂದೊಂದೇ ಕಡಿಮೆ ಆಗುತ್ತೆ. ನಾವು ತುಂಬ ಉತ್ತಮವಾದ ಜೀವನ ನಡೆಸ್ತೀವಿ. ಈಗ ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಏಲಕ್ಕಿನೇ ಸ್ನೇಹಿತರೆ, ಬಹಳ ರಹಸ್ಯವಾಗಿ ಇದನ್ನು ಮಾಡ್ಕೊಳ್ಳಿ. ಅಂದರೆ ಯಾರಿಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲರ ಹತ್ರನೂ ನಾವು ಶೇರ್ ಮಾಡ್ಕೊಳ್ಳೋಕೆ ಹೋದರೆ ಏನಾಗುತ್ತೆ ಅಂದರೆ ಅದು ತುಂಬ ಕಣ್ಣು ದೃಷ್ಟಿ ಆಗ್ತಾರೆ, ಮನಸ್ಸಲ್ಲಿ ಕೆಟ್ಟ ಭಾವನೆಗಳು ಬರುತ್ತೆ, ನಮಗಿಂತ ಚೆನ್ನಾಗಾಗ್ಬಿಡ್ತಾರೆ ಅನ್ನೋ ಥರ. ಅದಕ್ಕೋಸ್ಕರ ಹೇಳ್ಕೊಳ್ಬಾರ್ದು. ಎರಡು ಏಲಕ್ಕಿಗಳನ್ನು ತಗೊಳ್ಳಿ. ಲಕ್ಷ್ಮೀದೇವಿಯ ಫೋಟೋ ಇದ್ದರೆ, ವಿಷ್ಣು ಸ್ವಾಮಿಯ ಫೋಟೋ ಇದ್ದರೆ ನೀವು ಒಂದು ಪೇಪರಲ್ಲಿ ಹಾಕಿಬಿಟ್ಟು ಡೈರೆಕ್ಟಾಗಿ ಸ್ವಾಮಿಯ ಪಾದದ ಮುಂದೆ ಇದನ್ನು ಇಡಬೇಕು. ಮಂಗಳವಾರ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಇದನ್ನು ಇಕ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಕಣ್ಣು ಮುಚ್ಕೊಂಡು ಒಂದೆರಡು ನಿಮಿಷ ಕೇಳ್ಕೊಳ್ಬೇಕು ಸ್ನೇಹಿತರೆ, ನಮಗೆ ಈ ರೀತಿ ಸಾಲಗಳಿದೆ, ಸಾಲ ತೀರಿಸಬೇಕು, ಮಾರ್ಗಗಳನ್ನು ತೋರಿಸು, ಸಾಲ ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು. ಈ ಥರ ನಿಮಗೆ ಬೇರೆ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಕೇಳಿಕೊಳ್ಬಹುದು. ಈ ದಿನ ದಯವಿಟ್ಟು ನೀವೇನಾದರೂ ಸಾಲ ಇದಕ್ಕೆ ಮುಂಚೆನೇ ಮಾಡಿಕೊಂಡಿದ್ದರೆ ಮಂಗಳವಾರದ ದಿನಗಳಲ್ಲಿ ಸ್ವಲ್ಪನಾದರೂ ನಿಮ್ಮ ಹತ್ರ ದುಡ್ಡು ಸೇರಿಸ್ಕೊಂಡು ಬಿಟ್ಟಿದ್ದೆ ಕೊಡಿ. ಯಾರಿಗೆ ಸಾಲ ಕೊ ತಗೊಂಡಿರ್ತೀರ ನೋಡಿ ಅವ್ರಿಗೆ ಕೊಡಿ. ನಾವು ಲೇಟಾಗಿ ನೋಡಿದ್ವಿ ವಿಡಿಯೋ, ನಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ಬರುವಂಥ ಮಂಗಳವಾರದ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಯಾವ ಮಂಗಳವಾರನಾದರೂ ಮಾಡ್ಕೊಳ್ಬಹುದು. ಈ ರೀತಿ ಬರುವಂಥ ಮಂಗಳವಾರ ದಿನಗಳಲ್ಲೂ ಮಾಡಿಕೊಂಡಾಗ, ಇವುಗಳನ್ನೆಲ್ಲ ಫಾಲೋ ಮಾಡಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದು ತಿಂಗಳು ಎರಡು ತಿಂಗಳಲ್ಲೇ ಎಷ್ಟೆಲ್ಲ ಬದಲಾವಣೆ ಆಗ್ತಾಯಿದೆ ನಮ್ಮ ಲೈಫಲ್ಲಿ, ಚೆನ್ನಾಗಿ ಆಗ್ತಾಯಿದೆ ಅಂತಂದ್ಬಿಟ್ಟು ಅದರ ಅನುಭವ ಅನ್ನೋದು ನಮಗೆ ಗೊತ್ತಾಗುವಂತೆ ಈ ಪರಿಹಾರ ಮಾಡುತ್ತೆ. ಇಷ್ಟನ್ನು ಮಾಡಿಕೊಂಡು ನೀವು ದೇವರ ಫೋಟೋ ಹತ್ರ ಇಟ್ಟಿರ್ತೀರಲ್ವ ಏಲಕ್ಕಿಗಳು, ಅದನ್ನು ಒಂದು ಹತ್ತು ನಿಮಿಷ ದೇವರ ಫೋಟೋ ಮುಂದೆ ಇಟ್ಟು ತಗೊಂಡ್ಬಿಡಿ. ಫೋಲ್ಡ್ ಮಾಡಿ ತಗೊಂಡು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ನಾವು ಆವಾಗ ಏನಾಗುತ್ತೆ ಅಂದರೆ, ನಾವು ದುಡಿತಾ ಇರ್ತೀವಲ್ವ, ಸಂಪಾದನೆ ಜಾಸ್ತಿ ಆಗುತ್ತೆ, ನಾವು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರುತ್ತೆ, ಧನಾಕರ್ಷಣೆ ಆಗುತ್ತೆ. ನಾಲ್ಕು ಕಡೆಯಿಂದ ಬ್ಲಾಕೇಜಸ್ ಇದ್ದರೆ ಅದು ರಿಮೂವ್ ಆಗಿಬಿಡುತ್ತೆ. ರಿ ನಮಗೆ ರಿಲ್ಯಾಕ್ಸಾಗಿ ದುಡ್ಡು ಬರುವ ದಾರಿಗಳು ಅನ್ನೋದು ಗೊತ್ತಾಗುತ್ತೆ. ಆಗ ದಿನದಿಂದ ದಿನಕ್ಕೇ ಆ ದುಡ್ಡು ಅನ್ನೋದು ಪ್ರವಾಹದ ರೀತಿಯೇ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಇವುಗಳನ್ನು ನಾವು ಫಾಲೋ ಮಾಡಬೇಕು, ಉತ್ತಮವಾಗಿ ನಾವು ಕೆಲಸ ಕೂಡ ಮಾಡಬೇಕು. ಆಗ ನಾವು ಮಾಡಿದಂಥ ಪರಿಹಾರಗಳಲ್ಲಿ ತಪ್ಪದೇ ರಿಸಲ್ಟನ್ನು ಕಾಣಬಹುದು. ಇಷ್ಟು ಸುಲಭವಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.